ಇದು karnataka ದ ಮೊದಲ ಕೈಬರಹದ ಕುರ್ಆನ್. ಕೈಬರಹದಲ್ಲೇ ಕುರ್ಆನ್ ಬರೆದು ದಾಖಲೆ ನಿರ್ಮಿಸಿದ ಯುವತಿ. ಇದುವೇ ಈ ಹೊತ್ತಿನ ವಿಶೇಷ ಕುಂಚದಲ್ಲಿ ಪವಿತ್ರ ಕುರ್ಆನ್. ನಾನು ಶಂಶೀರ್ ಬಡೋಳಿ. ಬರೋಬ್ಬರಿ ಆರುನೂರ ನಾಲ್ಕು ಪುಟಗಳು, ಮುನ್ನೂರ ಎರಡು ದಿನಗಳು, ಎರಡು ಸಾವಿರದ ನಾಲ್ಕುನೂರ ಹದಿನಾರು ಗಂಟೆಗಳು. ಪವಿತ್ರ ಗ್ರಂಥದ ತೂಕ ಹದಿನಾಲ್ಕು ಕೆಜಿ. karnataka ದ ಇತಿಹಾಸದಲ್ಲಿಯೇ ಮೊತ್ತ ಮೊದಲ ಬಾರಿಗೆ ಪವಿತ್ರ ಗ್ರಂಥ ಕುರ್ಆನನ್ನ ಕ್ಯಾಲಿಗ್ರಫಿ ಪೆನ್ ಮೂಲಕ ಕೈಬರಹದಲ್ಲಿ ಬರೆಯುವ ಮೂಲಕ ಈ ಇಪ್ಪತ್ತೆರಡು ವರ್ಷದ ವಿದ್ಯಾರ್ಥಿನಿಯೊಬ್ಬಳು ತನ್ನ ಅದ್ವಿತೀಯ ಸಾಧನೆ ಮಾಡಿದ್ದಾಳೆ. ಅಷ್ಟಕ್ಕೂ ಈ ಸಾಧನೆ ಮಾಡಿದ ಯುವತಿ ಯಾರು ಎಂಬ ಕುತೂಹಲ ನಿಮಗೆ ಆಗ್ತಾ ಇದೆಯಾ? ಅದರ ಕುರಿತಾದ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ. ನೀವಿಲ್ಲಿ ನೋಡ್ತಿರೋ ಈ ಯುವತಿಯ ಹೆಸರು ಫಾತಿಮಾ ಸಜಿಲಾ. Dakshina kannada ಜಿಲ್ಲೆಯ ಪುತ್ತೂರಿನ ಕುಂಬ್ರ ಮರ್ಕಜುಲ್ ಹುದಾ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದ ಫಾತಿಮಾ ಸಜಿಲಾ ಪವಿತ್ರ ಕುರ್ಆನ್ನ ಮೂವತ್ತು ಕಾಂಡಗಳನ್ನು ಕೈಯಲ್ಲಿ ಬರೆಯುವ ಮೂಲಕ ಗಮನ ಸೆಳೆದಿದ್ದಾರೆ. ಸುಮಾರು ಐದು ವರ್ಷಗಳಲ್ಲಿ ಒಟ್ಟು ಮುನ್ನೂರ ಎರಡು ದಿನಗಳನ್ನು ಬಳಸಿ ಸಜಿಲಾ ಈ ಸಾಧನೆ ಮಾಡಿದ್ದಾರೆ. Dakshina kannada ಜಿಲ್ಲೆಯ ಬೈತಡ್ಕ ನಿವಾಸಿ ಹಾಗೂ ಬೈತಡ್ಕ ಜುಮಾ ಮಸೀದಿ ದರ್ಗಾ ಶರೀಫ್ ಇದರ ಮಾಜಿ ಅಧ್ಯಕ್ಷ ಇಸ್ಮಾಹಿಲ್ ಹಾಜಿ ಮತ್ತು ಜುಹ್ರಾ ಜಾಸ್ಮಿನ್ ದಂಪತಿಯ ಪುತ್ರಿ ಆಗಿರುವ ಸಜಿಲಾ ಕುರ್ಆನ್ ಬರವಣಿಗೆಯನ್ನ ಎರಡು ಸಾವಿರದ ಇಪ್ಪತ್ತೊಂದರ ಜನವರಿಯಲ್ಲಿ ಆರಂಭ ಮಾಡಿದರು. ಈ ಸಂದರ್ಭದಲ್ಲಿ ಇವರು ಪುತ್ತೂರಿನ ಕುಂಬ್ರ ಮರ್ಕಜುಲ್ ಹುದಾ ಮಹಿಳಾ ಕಾಲೇಜಿನಲ್ಲಿ ಬಿಕಾಂ ಪದವಿ ವ್ಯಾಸಂಗ ಮಾಡ್ತಾ ಇದ್ರು. ಅಂದಹಾಗೆ ಸಜ್ಲಾ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಲಿಕೆಯ ಜೊತೆಗೆ ಕುರ್ಆನ್ ಬರವಣಿಗೆ ಆರಂಭ ಮಾಡಿದರು. ಆ ಸಂದರ್ಭದಲ್ಲಿ ಇಪ್ಪತ್ತೈದು ದಿನಗಳ ಕಾಲ ಬರವಣಿಗೆ ಪೂರ್ತಿಗೊಂಡಾಗ ಕೈ ಸೆಳೆತ ಆರಂಭಗೊಂಡ ಕಾರಣ ಇವರು ಬರವಣಿಗೆಯನ್ನ ಅರ್ಧಕ್ಕೆ ನಿಲ್ಲಿಸಿದರು. ಈ ಸಂದರ್ಭದಲ್ಲಿ ಇವರು ಮರ್ಕಜ್ ಕಾಲೇಜಿನಲ್ಲಿ ಬಿಕಾಂ ಪದವಿ ವ್ಯಾಸಂಗ ಮಾಡ್ತಾ ಇದ್ರು. ಆದರೂ ಛಲ ಬಿಡದೆ ಇವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ತಿಂಗಳಿನಿಂದ ಬರವಣಿಗೆಯನ್ನ ಪುನರ್ ಆರಂಭಿಸಿದ ಇವರು ಇದೀಗ ಪೂರ್ಣ ಮಾಡಿದ್ದಾರೆ. ಇದೀಗ ಅಂದರೆ ಇದೇ ಆಗಸ್ಟ್ನಲ್ಲಿ ಪವಿತ್ರ ಕುರ್ಆನಿನ ಪೂರ್ತಿ ಮೂವತ್ತು ಕಾಂಡವನ್ನ ಬರೆದು ಮುಗಿಸಿದ್ದಾರೆ.
ಇಲ್ಲಿ ಮರ್ಕಝಲ್ಲಿ ತ್ರೀ ಇಯರ್ಸ್ ಬಿ ಕಾಮ್ ಮಾಡಿ ಕಲಿದು ಆಗಿದೆ. ಈಗ ನಾನು ಬರೆದ ಕುರಾನ್ನಲ್ಲಿ six hundred and four pages ಇದೆ ಟೋಟಲಾಗಿ. ಕುರಾನ್ನಲ್ಲಿ ಹೇಗುಂಟು ಹಾಗೆ ಇದರಲ್ಲಿ ಕೂಡ ಇದೆ. Thirteen point eight K G weight ಇದೆ ಅದಕ್ಕೆ ಕುರಾನಿಗೆ ಮಾತ್ರ. Two thousand four hundred and sixteen hours ಬರೆದಿದ್ದೇನೆ ಕುರಾನ್ ಬರೀಲಿಕ್ಕೆ ಟೋಟಲಾಗಿ. ಒಂದು ಪೇಜಿಗೆ ನಾಲ್ಕು ಗಂಟೆ ಹಾಗೆ ಒಂದು ದಿವಸದಲ್ಲಿ ಎರಡು ಪೇಜ್ ಬರೆದು ಮುಗಿಸಿದ್ದೇನೆ. Three hundred and two days ಟೋಟಲಾಗಿ ತೆಗೆದಿದ್ದೇನೆ. ಇಂಕ್ ಕ್ಯಾಲಿಗ್ರಫಿ ಇಂಕ್ ಕಲಂನಲ್ಲಿ ಡಿಪ್ ಮಾಡಿ ಬರಿ ಬರೆದದ್ದು ಫುಲ್ ಕುರಾನನ್ನು. ಕ್ಯಾಲಿಗ್ರಫಿ ಮಾಡ್ತಾ ಇದ್ದೆ ಮೊದಲೇ. ಆಗ ಅಪ್ಪ ಇದು ಕ್ಯಾಲಿಗ್ರಫಿಯ ಹ್ಯಾಂಡ್ ರೈಟಿಂಗ್ ಆಗಿ ಅಲ್ಲಿ ಒಳ್ಳೆ ಹ್ಯಾಂಡ್ ರೈಟಿಂಗ್ ಉಂಟಲ್ಲ, ಅದಕ್ಕೆ ಕುರಾನನ್ನು ಬರೆದ್ರೆ ಮಹತ್ವ ಜಾಸ್ತಿ ಇದೆ ಅಂತ ಹೇಳಿ ಹಾಗೆ ಅಪ್ಪನ ಫುಲ್ ಪ್ರೋತ್ಸಾಹ ಇದಕ್ಕಿತ್ತು ಫಸ್ಟಿಂದ ಲಾಸ್ಟ್ವರೆಗೆ. ಮತ್ತು ಮರ್ಕಜ್ನಲ್ಲಿ ನಾನು ಬರೆಯೋದು ಗೊತ್ತಾಗಿ ತುಂಬ ಸಹಕರಿಸಿದ್ದಾರೆ ಇದನ್ನು ಬರೆದು ಮುಗಿಸಲಿಕ್ಕೆ. ಆಗಾಗ ವಾಯ್ಸ್ ಹಾಕಿ ಕಾಲ್ ಮಾಡಿ ಎಲ್ಲ ಇಂಟ್ರೆಸ್ಟ್ ಕೊಡ್ತಾಯಿದ್ರು ಬರೆದು ಮುಗಿಸಲಿಕ್ಕೆ ಬೇಕಾಗಿ. ರಶೀದ್ ಸರ್ ಮತ್ತು ಮರ್ಕಜ್ನ ಮ್ಯಾನೇಜ್ಮೆಂಟ್ ಅಧ್ಯಕ್ಷರು, ಸೆಕ್ರೆಟ್ರಿ ಎಲ್ಲರೂ ಕೂಡ, ಮತ್ತು ಪ್ರಿನ್ಸಿಪಲ್, ಉಸ್ತಾದನವರು, ಕ್ಲಾಸ್ಮೇಟ್ಸ್ ಎಲ್ಲರೂ ಕೂಡ. ಇಲ್ಲಿ ಮರ್ಕಜ್ನ ಮ್ಯಾನೇಜ್ಮೆಂಟ್ನವರೇ ಎಲ್ಲ ಕೂಡ ಮಾಡಿದ್ದು, ಅವರೇ ಪ್ರಯತ್ನ ಮಾಡ್ತಾಯಿದ್ದಾರೆ ಸಿಗಲಿಕ್ಕೆ ಬೇಕಾಗಿ.
ಮೂವತ್ತು ಕಾಂಡಗಳನ್ನು ಹೊಂದಿರುವ ಈ ಕುರ್ಆನ್ ಆಕರ್ಷಕವಾದ ಕೆಂಪು ಜೊತೆಗೆ ಚಿನ್ನ ಮಿಶ್ರಿತ ಬಣ್ಣದ ಹೊರಪುಟ ಹೊದಿಕೆಯ ವಿನ್ಯಾಸವನ್ನು ಹೊಂದಿದ್ದು, ಇದನ್ನ ಬರೆದು ಮುಗಿಸಲು ಇವರು ಒಟ್ಟು ಮುನ್ನೂರ ಎರಡು ದಿನಗಳನ್ನು ಬಳಸಿಕೊಂಡಿದ್ದಾರೆ. ಒಂದು ಪುಟಕ್ಕೆ ಬರೆಯೋಕೆ ನಾಲ್ಕು ಗಂಟೆಗಳ ಕಾಲ ಅವಧಿ ಬೇಕಾಗಿತ್ತು. ಕೆಲವೊಂದು ದಿನಗಳಲ್ಲಿ ಎಂಟು ಗಂಟೆಗಳನ್ನು ಬಳಸಿಕೊಂಡು ಎರಡು ಪುಟಗಳನ್ನು ರಚನೆ ಮಾಡಿದ್ದಾರೆ. ಹೀಗೆ ಒಟ್ಟು ಎರಡು ಸಾವಿರದ ನಾಲ್ಕುನೂರ ಹದಿನಾರು ಗಂಟೆ ಬಳಕೆಯಾಗಿದೆ. ಇದಕ್ಕಾಗಿ ಬಿಳಿ, ತಿಳಿ ನೀಲಿ, ತಿಳಿ ಹಸಿರು ಬಣ್ಣದ ಕಾಗದವನ್ನು ಬಳಸಿಕೊಳ್ಳಲಾಗಿದೆ. ಕಪ್ಪು ಬಣ್ಣದ ಕಲಂ ಮತ್ತು ಮಸಿಯಿಂದ ಅಕ್ಷರದ ರೂಪ ಕೊಡಲಾಗಿದೆ. ಒಟ್ಟು ಆರುನೂರ ನಾಲ್ಕು ಪುಟಗಳ ಈ ಕುರ್ಆನ್ ಪ್ರತಿಯು ಹದಿಮೂರು ಪಾಯಿಂಟ್ ಎಂಟು ಕೆಜಿ ತೂಕ ಹೊಂದಿದೆ. ಇಪ್ಪತ್ತೆರಡು ಇಂಚು ಅಗಲ, ಹದಿನಾಲ್ಕು ಇಂಚು ಉದ್ದ ಮತ್ತು ಐದು ಪಾಯಿಂಟ್ ಐದು ಇಂಚು ದಪ್ಪವನ್ನು ಹೊಂದಿದೆ. ಈ ಗ್ರಂಥ ರಚನೆಗೆ ಇಪ್ಪತ್ತೈದು ಇಂಕ್ ಬಾಟಲಿಗಳನ್ನು ಬಳಸಿರುವ ಈ ಯುವತಿ ಇಪ್ಪತ್ತು ಪರ್ಮನೆಂಟ್ ಮಾರ್ಕರ್, ನೂರ ಐವತ್ತೆರಡು ಚಾರ್ಟ್ ಪೇಪರ್, ನೂರು ಪೀಸು ಇರೇಸರನ್ನು ಉಪಯೋಗಿಸಿದ್ದಾರೆ. ಸಾಮಾನ್ಯವಾಗಿ ಕ್ಯಾಲಿಗ್ರಫಿ ಪೆನ್ಗಳ ಮೂಲಕ ಬರೀತಾರೆ. ಆದರೆ ಸಜ್ಲಾ ಬಾಟಲ್ಗೆ ಪೆನ್ನನ್ನು ಅದ್ದಿ ಬರೆಯುವಂತಹ ಕಪ್ಪು ಬಣ್ಣದ ಕಲಂ ಮತ್ತು ಮಸಿಯನ್ನು ಬಳಸಿ ಅಕ್ಷರವನ್ನು ಸ್ಫುಟವಾಗಿ ಬರೆದಿರುವುದು ವಿಶೇಷವಾಗಿ ಇಲ್ಲಿ ಕಾಣುವಂಥದ್ದು. ಅಂಗಶುದ್ಧಿಯೊಂದಿಗೆ ಅಂದರೆ ಉಜು ಮಾಡುವ ಮೂಲಕ ಕಿಬ್ಲಾಗೆ ಮುಖ ಮಾಡಿ ಕುಳಿತು ಎಲ್ಲವನ್ನ ಇವರು ಬರೆದಿದ್ದಾರೆ. ತಮ್ಮ ಮನೆ ಮಗಳ ಸಾಧನೆಯ ಬಗ್ಗೆ ಹಾಗೂ ತಮ್ಮ ವಿದ್ಯಾರ್ಥಿನಿಯ ಬಗ್ಗೆ ಗಣ್ಯರು ಏನು ಹೇಳ್ತಾರೆ ಬನ್ನಿ ನೋಡೋಣ.
ನನ್ನ ಮಗಳು ಫಾತಿಮಾ ಸಜಿಲಾ ಕಲಿತಾ ಇರುವಾಗಲೇ ಕ್ಯಾಲಿಗ್ರಫಿಯನ್ನು ಮಾಡ್ತಾಯಿದ್ದಳು. ನಾನು ನೋಡ್ತಾ ಇದ್ದೆ, ಅವಳ ಅಕ್ಷರ ಬರೆಯುವ ಶೈಲಿ ನೋಡಿದಾಗ ಇವಳಿಂದ ಏನೋ ಒಂದು ಸಾಧನೆ ಮಾಡಲು ಸಾಧ್ಯ ಎಂಬ ಒಂದು ಕನಸು ನನ್ನಲ್ಲಿ ಬಂತು. ಹಾಗೆ ನನ್ನ ಮಗಳಲ್ಲಿ, ನನ್ನ ಮನೆಯಲ್ಲಿ, ನನ್ನ ಕುಟುಂಬದಲ್ಲಿ ಈ ಬಗ್ಗೆ ಚರ್ಚಿಸಿ ವಿಶಿಷ್ಟವಾದ ಒಂದು ಸಾಧನೆ, ವಿಶುದ್ಧ ಕುರ್ಆನನ್ನು ಲಿಪಿಯಿಂದ ಮಾಡಲು, ಕೈಬರಹದಿಂದ, ಅದು ಯಾರೂ ನಮ್ಮ ಭಾರತದಲ್ಲಿ ಮಾಡದಂಥ ಒಂದು ಸಾಧನೆ. ಅಂದರೆ ಕ್ಯಾಲಿಗ್ರಫಿ ಇಂಕಲ್ಲಿ ಡಿಪ್ಪೆನ್ನಲ್ಲಿ ಬರೆದು ಮುಗಿಸುವ ಎಂಬ ಒಂದು ವಿಶಿಷ್ಟ ಸಾಧನೆ ಮಾಡಲು ಚಾಲನೆ ನೀಡಿದಳು ನನ್ನ ಮಗಳು. ಅಲ್ಹಮ್ದುಲಿಲ್ಲಾ, ತುಂಬ ಸಂತೋಷ. ಅವಳ ನಿರಂತರ ಪರಿಶ್ರಮ, ಯಾವುದೇ ಅಡೆತಡೆಗಳಿದ್ದರೂ ಎಲ್ಲವನ್ನು ಸಹಿಸಿ ತುಂಬ ಕಷ್ಟಪಟ್ಟು ಮಾಡಿ ಮುಗಿಸಿದ್ದಾಳೆ. ನನ್ನ ಈ ಪ್ರಾಯದಲ್ಲೇ ನಾನು ಅತಿಯಾದ ಸಂತೋಷದ ಕ್ಷಣವನ್ನು ಈ ಸಂದರ್ಭದಲ್ಲಿ ಅನುಭವಿಸ್ತಾ ಇದ್ದೇನೆ. ವಿಶುದ್ಧ ಕುರ್ಆನನ್ನು ಅದರ ಎಲ್ಲ ಗೌರವಗಳೊಂದಿಗೆ ಬರೆದು ಮುಗಿಸಿ ಇಂದು ನಮ್ಮ ಸಂಸ್ಥೆ, ನನ್ನ ಮಗಳು ಕಲಿತು ಬೆಳೆದ, ಅವಳಿಗೆ ಎಲ್ಲ ರೂಪದಲ್ಲೂ ಉತ್ತೇಜನ ನೀಡಿದ ಮರ್ಕಸ್ ಕುಮ್ರಾ ಸಂಸ್ಥೆಯಲ್ಲಿಂದು ಅನಾವರಣಗೊಳಿಸುವಂಥ ಈ ಸಂದರ್ಭ ಇದು ನಮ್ಮ ಸಮುದಾಯಕ್ಕೆ ಒಂದು ಉನ್ನತ ಉತ್ತಮ ಪ್ರೇರಣೆಯಾಗಲಿ ಎಂದು ನಾನು ಆಶಿಸ್ತಾ ಇದ್ದೇನೆ.
ಈ ಒಂದು ಶಾಲೆ ಪ್ರಾರಂಭಗೊಂಡದಿಂದ ನಾವು ಧಾರ್ಮಿಕ ಮತ್ತು ಲೌಕಿಕ ಎರಡು ವಿದ್ಯಾಭ್ಯಾಸವು ಏಕಕಾಲದಲ್ಲಿ ಇಲ್ಲಿಯೇ ಕಲಿಯುವಂಥ ಒಂದು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಭಾಳಷ್ಟು ಮಕ್ಕಳು ಇಲ್ಲಿ ಪದವಿ ಪೂರ್ವ ಆದವರು ಬೇರೆ ಬೇರೆ ಕಡೆಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ ಅವರು ಸೇವೆ ಸಲ್ಲಿಸುತ್ತಾ ಇದ್ದಾರೆ. ಅದರಲ್ಲಿ ಒಂದೊಂದೇ ಸಾಧನೆ ಮಾಡುತ್ತಾ ಪ್ರತಿಭಾವಂತ ವಿದ್ಯಾರ್ಥಿನಿ ಇಲ್ಲಿಂದ ಹೋಗಿದ್ದಾರೆ. ಅದರಲ್ಲಿ ಇದೊಂದು ಕುರ್ಆನ್ನ ಸಂಪೂರ್ಣ ಒಂದು ಬರೆಯುವಂತಹ ಒಂದು ಸಾಧನೆ ಮಾಡಿದ ಫಾತಿಮತ್ ಸಜಿಲಾ ಇವರು ನಮ್ಮ ಈ ಸಾಧನೆಯಿಂದ ನಮ್ಮ ಈ ಒಂದು ಸಂಸ್ಥೆಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಅದಕ್ಕೆಲ್ಲ ನಾವು ಅದರ ಬಗ್ಗೆ ನೀವೊಂದು ಪ್ರಚಾರ ಮಾಡಿ ಇನ್ನಷ್ಟು ಮಕ್ಕಳು ಇದಕ್ಕೆ ಒಂದು ಪ್ರೇರಣೆ ಆಗಲಿಕ್ಕೆ ಬೇಕಾಗಿ ನೀವೊಂದು ಪ್ರಚಾರ ಪಡಿಸಿ ಇದನ್ನು ನಮ್ಮ ಈ ಸಂಸ್ಥೆಗೆ ಅದರ ಒಂದು ಅಭಿವೃದ್ಧಿಗೆ ನೀವು ಸಹ ನಿಮ್ಮ ಒಂದು ಸಹಕಾರಿಯನ್ನು ಕೇಳಿಕೊಳ್ತಾ.
ಫಾತಿಮಾ ಸಜಿಲಾ ಇವರು ತಮ್ಮ ಕೈ ಬರಹದ ಮೂಲಕ ಬರೆದಂತಹ ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥವಾದ ಕುರ್ಆನ್ ಇದರ ಲೋಕಾರ್ಪಣಾ ಕಾರ್ಯಕ್ರಮ ಆಗಸ್ಟ್ ಹದಿನಾರರ ಶನಿವಾರ ಕುಮ್ರಾ ಮರ್ಕಜುಲ್ ಹುದಾ ಮಹಿಳಾ ಕಾಲೇಜಿನಲ್ಲಿ ನಡೆಯಿತು. ಕುಮ್ರಾ ಮರ್ಕಜ್ನ ಆಡಳಿತ ಸಮಿತಿಯ ಉಪಾಧ್ಯಕ್ಷ ಅಬ್ದುಲ್ ರಶೀದ್ ಜೈನಿ ಕಾಮಿಲ್ ಸಖಾಫಿ ವಿದ್ಯಾರ್ಥಿನಿಯ ಬಗ್ಗೆ ಮಾತನಾಡಿದರು. ಕೇರಳದ ಮರ್ಕಜ್ ನಾಲೆಜ್ ಸಿಟಿಯ ಪ್ರೊಫೆಸರ್ ಯಾಸಿನ್ ಸಖಾಫಿ ಅಲ್ ಅಜರಿ ಕುರ್ಆನ್ ಪ್ರತಿಯನ್ನ ಲೋಕಾರ್ಪಣೆ ಮಾಡಿದರು.
ಇದು ತಿಳಿ ಹಸಿರು ಬಣ್ಣದಲ್ಲಿರುವ ಪೇಜ್ಗಳು.
ಅನಂತರ ತಿಳಿ ಬಿಳಿ ಬಣ್ಣದ ಪೇಜುಗಳು, ತಿಳಿ ನೀಲಿ ಬಣ್ಣದ ಪೇಜುಗಳು, ಈ ಮೂರು ರೀತಿಯ ಪೇಜುಗಳಲ್ಲಿ ಈ ಪುಸ್ತಕ, ಈ ಗ್ರಂಥವನ್ನು ಬರೆಯಲಾಗಿದೆ. ಪವಿತ್ರವಾದ ಕುರಾನಲ್ಲಿ ಯಾವ ಕಾನೂನುಗಳನ್ನು ಉಪಯೋಗ ಮಾಡಿ ಬರೆಯಬೇಕು ಆ ಎಲ್ಲ ಕಾನೂನುಗಳನ್ನು ಪಾಲಿಸಿ, ಅದರ ಅಕ್ಷರಕ್ಕೆ ರಸೂಲ್ ಉಸ್ಮಾನಿ ಎನ್ನುವಂತಹ ಒಂದು ಹೆಸರಿದೆ. ಆ ಅಕ್ಷರವನ್ನು ಪಾಲಿಸಿಕೊಂಡು ಅದರ ಕಾಯ್ದೆಗಳನ್ನು ಕಾನೂನುಗಳನ್ನು ಅನುಸರಿಸಿ ಬರೀಬೇಕು. ಆ ರೀತಿ ಎಲ್ಲ ಕಾಯ್ದೆಗಳನ್ನು ಪಾಲಿಸಿಕೊಂಡು ಅವರು ಬರೆದಿದ್ದಾರೆ. ಅಲ್ಹಮ್ದುಲಿಲ್ಲಾಹ್, ಮೂರು ಮುನ್ನೂರ ಎರಡು ದಿನಗಳ ಈ ಒಂದು ಬಹಳ ದೊಡ್ಡ ಪ್ರಯತ್ನದ ಮೂಲಕ ಇದನ್ನು ಅವರಿಲ್ಲಿ ನಾವು ಇಲ್ಲಿಗೆ ನಿಮಗೆಲ್ಲರಿಗೂ ಇದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ.
ಫಾತಿಮಾ ಸಜ್ಲಾ ಹಾಗೂ ಇವರ ತಂದೆ ತಾಯಿಯನ್ನ ಇದೇ ಸಂದರ್ಭದಲ್ಲಿ ಸಂಸ್ಥೆಯ ವತಿಯಿಂದ ಶಾಲು ಹೊದಿಸಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಜೊತೆಗೆ ಸಾಧನೆ ಮಾಡಿದ ತಮ್ಮ ಮನೆ ಮಗಳನ್ನೇ ತಂದೆ ತಾಯಿ ಕೂಡ ಗಣ್ಯರ ಸಮ್ಮುಖದಲ್ಲಿ ಸನ್ಮಾನ ಮಾಡಿದರು. ಇನ್ನು ಸಜ್ಲಾಗೆ ಕೇವಲ ನಾಲ್ಕು ತಿಂಗಳಲ್ಲಿ ಪೂರ್ತಿ ಮಾಡುವಂತಹ ಪುಟ್ಟ ಗಾತ್ರದ ಇನ್ನೊಂದು ಕೈ ಬರಹದ ಕುರ್ಆನ್ ಬರೆಯುವಂತಹ ಬಯಕೆ ಇದೆ. ಇದೇ ರೀತಿಯಲ್ಲಿ ಬೇರೆ ರಾಜ್ಯದಲ್ಲಿ ಕುರ್ಆನ್ ಗ್ರಂಥವನ್ನು ಕೈ ಬರಹದ ಮೂಲಕ ಮೂವರು ವಿದ್ಯಾರ್ಥಿನಿಯರು ಬರೆದಿದ್ದಾರೆ. ಆದರೆ ಓರ್ವ ಕನ್ನಡತಿ ಈ ಪವಿತ್ರ ಗ್ರಂಥವಾದ ಕುರ್ಆನನ್ನ ಕೈ ಬರಹದ ಮೂಲಕ karnataka ದಲ್ಲಿ ದಾಖಲಿಸಿರುವುದು ಇದೇ ಮೊದಲು. ಇಸ್ಲಾಂ ಧರ್ಮದ ಪವಿತ್ರ ಧರ್ಮಗ್ರಂಥವಾದ ಆರುನೂರ ನಾಲ್ಕು ಪುಟಗಳನ್ನು ಒಳಗೊಂಡ ಕುರ್ಆನನ್ನ ಮಸಿ ಮತ್ತು ಕಲಂ ಬಳಸಿ ಕೈಬರಹದ ಮೂಲಕ ಬರೆದು ಮುಗಿಸಿದ karnataka ದ ಏಕೈಕ ವಿದ್ಯಾರ್ಥಿನಿಯಾಗಿರುವ ಫಾತಿಮಾ ಸಜ್ಲಾ ಇವರ ಸಾಧನೆಯು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಗೆ ಸೇರಬೇಕಾಗಿರುವ ಎಲ್ಲ ಅರ್ಹತೆಗಳನ್ನು ಹೊಂದಿದೆ. ಯಾಕಂದರೆ karnataka ದಿಂದ ಫಾತಿಮಾ ಸಜ್ಲಾ ಇವರು ಮಾತ್ರ ಈ ರೀತಿ ಕೈಬರಹದ ಮೂಲಕ ಕುರ್ಆನನ್ನ ಬರೆದ ವಿದ್ಯಾರ್ಥಿನಿಯಾಗಿದ್ದಾರೆ. ಇವರ ಈ ಪ್ರಯತ್ನ ಲಿಮ್ಕಾ ರೆಕಾರ್ಡ್ಗೆ ಸೇರಲಿ ಎಂಬುದೇ ನಮ್ಮೆಲ್ಲರ ಆಶಯ, ಪ್ರಾರ್ಥನೆ. ನಿಮ್ಮ ಊರಲ್ಲೂ ಇಂತಹ ಸಾಧಕರು ಇದ್ದರೆ ನಮಗೂ ಮಾಹಿತಿ ಕೊಡಿ. ದೂರವಾಣಿ ಸಂಖ್ಯೆ nine double zero double eight five seven four eight ಫೈವ್ಗೆ message ಅಥವಾ ಕರೆ ಮೂಲಕ ಈ ಕುರಿತಾದಂತಹ ಮಾಹಿತಿಯನ್ನು ನೀಡಬಹುದು. ಇದುವೇ ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ ನಿಮ್ಮ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.